ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ Tv Kannada ವಾಹಿನಿಯ ಉದ್ದೇಶ. Tv Kannada ವೀಕ್ಷಕರೇ, ಜೀವನದಲ್ಲಿ ಎಲ್ಲರೂ ಬಯಸುವುದು ನಮ್ಮ ಮೇಲೆ ಲಕ್ಷ್ಮೀ ಕೃಪೆ ಇರಬೇಕೆಂದು. ಲಕ್ಷ್ಮಿ ಒಲಿದರೆ ಸಂಪತ್ತಿಗೆ ಬರವಿಲ್ಲ. ಮನೆಯಲ್ಲಿ ಐಶ್ವರ್ಯ ಸಂಪತ್ತು ವೃದ್ಧಿಸುವುದು. ಆದರೆ ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ವ್ರತ ಪೂಜೆ ಒಳ್ಳೆಯದು ಎಂದು ನಂಬಿಕೆ ಇದೆ. ಅದರಲ್ಲೂ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಗೆ ತುಂಬಾ ಶ್ರೇಷ್ಠವಾದ ದಿನ. ಆಷಾಢ ಶುಕ್ರವಾರಗಳಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ದೇವಸ್ಥಾನದಲ್ಲಿ ರಾಹುಕಾಲದಲ್ಲಿ ಶ್ರೀ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುತ್ತಾರೆ. ಈ ಪೂಜೆಯಲ್ಲಿ ಭಕ್ತರು ಪಾಲ್ಗೊಳ್ಳುವುದರಿಂದ ಭಕ್ತರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಮಾತೃಸ್ವರೂಪಳಾದಂಥ ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡುತ್ತಾ ಜಗತ್ತಿಗೆ ಮಾತೃ ಆಗಿರುವಂಥ ಭದ್ರಕಾಳಿ ಸಮೇತವಾಗಿ ಮುಖಂಡೇಶ್ವರ ಶಿವ ತಂದೆ ತಾಯಿ ಒಂದೇ ಗರ್ಭದ ಗುಡಿ ಇರುವಂಥ ವಿಶೇಷವಾದ ಒಂದು ಕ್ಷೇತ್ರ. ಈ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ಇರುವಂಥ ಕ್ಷೇತ್ರ. ಈ ಕ ಕ್ಷೇತ್ರದ ನಾಮಧೇಯ ಕಾಳಪ್ಪನಹಳ್ಳಿ ಎಂಬ ಗ್ರಾಮದಲ್ಲಿ ದೇವತೆಯಾಗಿ ಪ್ರಪಂಚ ಆದ್ಯಂತ ಇವತ್ತು ಭಕ್ತರನ್ನು ಸೆಳೆದು ಅವರ ಕಷ್ಟಗಳನ್ನು ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಟ್ಟು ಅವರವರ ಕೋರಿಕೆಗಳನ್ನು ತೀರಿಸುತ್ತಾ ಬರುತ್ತಿರುವುದು ಮಹಾಭದ್ರಕಾಳಿ ಸಮೇತವಾಗಿ ನೆಲೆಸಿರುವಂಥದ್ದು ಮುಕ್ಕಂಡೇಶ್ವರ. ಈ ಕ್ಷೇತ್ರದ ಮಹಾತ್ಮೆ ಮತ್ತು ಕ್ಷೇತ್ರದ ಪವಾಡಗಳು ಪ್ರತಿನಿಧಿನಕ್ಕೂ ಪ್ರತಿದಿನಕ್ಕೂ ಹೆಚ್ಚಾಗಂತಿರೋದು ವಿಶೇಷವಾಗಿರುತ್ತೆ. ಯಾಕಂತಂದರೆ ನಾವು ಸಾಮಾನ್ಯವಾಗಿ ಪಕ್ಕದಲ್ಲಿ ನೋಡುವಂಥದ್ದು ವಿಶೇಷವಾಗಿರುತ್ತೆ. ಅಮ್ಮನವರ ಬಲಭಾಗದಲ್ಲಿ, ಶಿವನ ಎಡಭಾಗದಲ್ಲಿ ಇರುವಂಥದ್ದು ಬಲಭಾಗದಲ್ಲಿ ಇರುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಒಂದೇ ಗರ್ಭದ ಗುಡಿಯಲ್ಲಿ ಒಂದೇ ಜಾಗದಲ್ಲಿ ನೋಡುವಂಥದ್ದು ಅವಕಾಶ ನಮಗೆ. ಯಾಕಂತಂದ್ರೆ ಶಿವಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿ ಇದ್ದಾಗ ತಂದೆ ತಾಯಿಯ ಆಶೀರ್ವಾದ ಅತಿ ಶೀಘ್ರದಲ್ಲಿ ಸಿಗುವಂಥದ್ದು ವಿಶೇಷ. ಈ ಮನೆಯಲ್ಲಿ ತಂದೆ ತಾಯಿ ಹೆಂಗೋ ಆ ಥರ ಒಂದೇ ಗರ್ಭದ ಗುಡಿಯಲ್ಲಿ ಆ ಶಿವ ಮತ್ತೆ ಶಕ್ತಿ, ಅಂದ್ರೆ ಶಿವಶಕ್ತಿ ಅಂತಂದಾಗ ಅದ್ಭುತವಾದ ಒಂದು ಶಕ್ತಿ ಇರುವಂಥದ್ದು ಕ್ಷೇತ್ರದಲ್ಲಿ. ಯಾವ ಭಕ್ತರು ಅವರ ಸಮಸ್ಯೆಗಳನ್ನು ಹೊತ್ತು ಕ್ಷೇತ್ರಕ್ಕೆ ಬರ್ತಾರೋ ಅವರವರ ಸಮಸ್ಯೆಗಳಿಗೆ ತಾಯಿ ಅನುಗ್ರಹದಿಂದ ಪರಿಹಾರ ಕೊಟ್ಕೊಂಡು ಇದುವರೆಗೂ ಬಂದಿದ್ದಾಳೆ. ಕ್ಷೇತ್ರದಲ್ಲಿ ಹರಕೆ ರೂಪದಲ್ಲಿ ಕಟ್ಟುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಮತ್ತೆ ಕ್ಷೇತ್ರದಲ್ಲಿ ಬಹಳಷ್ಟು ಚೌಡೇಶ್ವರಿ ಮತ್ತೆ ಕಾಲಭೈರವ ಮತ್ತೆ ಪಂಚಮುಖಿ ಆಂಜನೇಯ ಸ್ವಾಮಿ ಮತ್ತೆ ಮಹಾಪ್ರತ್ಯಂಗಿರಿ ದೇವಿ, ಬಲಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ, ಎಡಭಾಗದಲ್ಲಿ ಮಹಾಘಂಟಾ ಗಣಪತಿಯನ್ನು ಸ್ಥಾಪನೆ ಮಾಡಿರುವಂಥ ಕ್ಷೇತ್ರದಲ್ಲಿ ಪರಿವಾರ ದೇವತೆಗಳೆಲ್ಲ ಈ ಕ್ಷೇತ್ರದಲ್ಲಿ ಇರುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಹಾಗಾಗಿ ಯಾರು ಭಕ್ತಿ ಶ್ರದ್ಧೆಯಿಂದ ಆ ಕ್ಷೇತ್ರಕ್ಕೆ ಬಂದು ಆ ದೇವಿ ಮತ್ತೆ ಆ ಶಿವನನ್ನ ಬೇಡ್ತಾರೋ ಅವ್ರ ಇಷ್ಟಾರ್ಥಗಳನ್ನ ಕೊಡುವಂತವಳು ಆ ಭದ್ರಕಾಳಿ ಮತ್ತೆ ಮುಕ್ಕಂಡೇಶ್ವರ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ವೀಕ್ಷಕರೇ, ಜೀವನದಲ್ಲಿ ಕಷ್ಟವು ತೊಲಗಿ ಸುಖವು ವೃದ್ಧಿಯಾಗಲೆಂದು ಪ್ರತಿ ಆಷಾಢ ಶುಕ್ರವಾರ ಸಂಜೆ ಏಳು ಗಂಟೆಗೆ ಶ್ರೀ ಭದ್ರಕಾಳಿ ದೇವಸ್ಥಾನದಲ್ಲಿ ನೂರ ಎಂಟು ತೆಂಗಿನಕಾಯಿ ದೀಪವನ್ನು ಹಚ್ಚುತ್ತಾರೆ. ಶಿವ ಮತ್ತು ಭದ್ರಕಾಳಿ ಅಮ್ಮನವರು ಒಂದೇ ಜಾಗದಲ್ಲಿ ನೆಲೆಗೊಂಡಿರುವುದು ಇಲ್ಲಿಯ ವಿಶೇಷ. ನೀವು ಒಮ್ಮೆ ದೇವಸ್ಥಾನಕ್ಕೆ ಆಷಾಢ ಶುಕ್ರವಾರಗಳಂದು ಭೇಟಿ ನೀಡಿ. ನಿಮ್ಮ ಜೀವನದಲ್ಲಿ ಇರುವಂತಹ ಕಷ್ಟಗಳು ದೂರಾಗಿ ಸುಖ ಜೀವನ ನಿಮ್ಮದಾಗಲೆಂದು Tv Kannada ವಾಹಿನಿಯ ಕಡೆಯಿಂದ ಆಶಿಸುತ್ತೇವೆ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ಮತ್ತೆ ಕ್ಷೇತ್ರದಲ್ಲಿ ಇಂದಿನಿಂದ ವಿಶೇಷವಾಗಿ ಪ್ರಾರಂಭ ಆಗಿರುವಂಥದ್ದು ವಿಶೇಷ ಏನಪ್ಪಾ ಅಂತಂದ್ರೆ ಆಷಾಢದ ಮಾಸದ ಪ್ರಾರಂಭದ ಅಮಾವಾಸ್ಯೆಯ ದಿನ ಇವತ್ತು. ಬಹಳಷ್ಟು ಶಕ್ತಿ ದೇವತೆಗಳಿಗೆ ಶಕ್ತಿ ಇರುವಂಥದ್ದು ಆಷಾಢದ ಅಮಾವಾಸ್ಯೆಯಲ್ಲಿನೇ. ಆಷಾಢದ ಮಾಸದಲ್ಲಿ ಈ ಆಷಾಢದ ಒಂದು ತಿಂಗಳ ಪೂರ್ತಿ ಬಹಳಷ್ಟು ಶಕ್ತಿ ಇರುವಂಥದ್ದು ಹೆಣ್ಣು ದೇವತೆಗಳಿಗೆ. ನಾವು ಏನು ಸಂಕಲ್ಪದಿಂದ ಈ ಆಷಾಢದ ಮಾಸದಲ್ಲಿ ಅಮ್ಮನವರಿಗೆ ಶುಕ್ರವಾರ ಮಂಗಳವಾರ ಏನು ಕೋರಿಕೆಯಿಂದ ನಾವು ಹರಕೆಯನ್ನು ತೀರಿಸ್ತೀರೋ ಅದು ಶೀಘ್ರದಲ್ಲಿ ಆಗುವಂಥದ್ದು ವಿಶೇಷ. ಯಾಕಂತಂದ್ರೆ ಈ ಆಷಾಢದಲ್ಲಿ ಬಹಳಷ್ಟು ನೂರಕ್ಕೂ ನೂರು ಪರ್ಸೆಂಟ್ ಶಕ್ತಿ ಇರುವಂಥದ್ದು ಅಮ್ಮನವರಿಗೆ. ಹಾಗಾಗಿ ಈ ಆಷಾಢದ ಪ್ರಾರಂಭ ದಿನ ಪ್ರತಿ ಶುಕ್ರವಾರ ರಾಹುಕಾಲದಲ್ಲಿ ಮಹಾಲಕ್ಷ್ಮಿಯ ಪೂಜೆ ಪ್ರತಿ ವರ್ಷದಂತೆ ಈ ವರ್ಷ ಸಹ ಈ ಆಷಾಢದ ಕೊನೆಯ ದಿನವರೆಗೂ ಭೀಮನ ಅಮಾವಾಸ್ಯೆಯವರೆಗೂ ಶುಕ್ರವಾರ ರಾಹುಕಾಲದಲ್ಲಿ ಮಹಾಲಕ್ಷ್ಮಿಯ ಪೂಜೆ. ಅಂತಂದ್ರೆ ರಾಹುಕಾಲದಲ್ಲಿ ಮಹಾಲಕ್ಷ್ಮಿ ಪೂಜೆ ಯಾಕಪ್ಪ ನಾವು ಮಾಡಬೇಕು, ಅದರಿಂದ ನಮಗೆ ಏನು ಆದಾಯ, ಅದರಿಂದ ನಮಗಾಗುವಂಥ ಫಲಗಳೇನಂತಂದ್ರೆ ಆಷಾಢದಲ್ಲಿ ಆ ಶುಕ್ರವಾರ ಅಂದ್ರೆ ಶುಕ್ರವಾರ ರಾಹುಕಾಲದಲ್ಲಿ ನಾವು ಅಮ್ಮನವರನ್ನ ಅಮ್ಮ ಮಹಾಲಕ್ಷ್ಮಿಯನ್ನ ಸಂಕಲ್ಪ ಮಾಡಿದಾಗ ನಮ್ಮ ಮನೆಯಲ್ಲಿರುವಂಥ ದರಿದ್ರ ಆಚೆ ಹೋಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ನಮ್ಮ ಮನೆಯಲ್ಲಿ ವ್ಯವಹಾರ ಮಾಡುವಂಥ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುವಂಥದ್ದು ಇರ್ತದೆ. ಹಣಕಾಸು ನಿಲ್ತಾ ಇಲ್ಲ, ನಾವೆಷ್ಟೇ ಸಂಪಾದನೆ ಮಾಡಿದ್ರು ಒಂದು ರೂಪಾಯಿ ನಾವು ಕೂಡಿಡಕ್ಕಾಗ್ತಾ ಇಲ್ಲ, ಎಷ್ಟೇ ನಾವು ದುಡಿದ್ರು ಸಹ ಮನೆ ಮಕ್ಕಳೆಲ್ಲ ದುಡಿದ್ರು ಒಂದು ರೂಪಾಯಿ ನಾವು ಕೂಡಿಡಕ್ಕಾಗ್ತಾ ಇಲ್ಲ. ಆ ಸಮಸ್ಯೆಗಳಿಗೆ ಹೊರಗಾಗಿರೋದು ಯಾವುದೋ ದೃಷ್ಟಿದೋಷಗಳಿರ್ತದೆ ಮತ್ತು ಯಾವುದೋ ಹಿಂದಿನ ಕಾಲದ ಶಾಪಗಳಿರ್ತವೆ. ಅದಕ್ಕಾಗಿ ಆ ದೇವತೆಗಳನ್ನು ಕಲಶ ರೂಪದಲ್ಲಿ ಸ್ಥಾಪನೆ ಮಾಡಿ ಮತ್ತು ವಿಗ್ರಹದ ರೂಪದಲ್ಲಿ ಸ್ಥಾಪನೆ ಮಾಡಿ ಪೂಜೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಈ ಆಷಾಢದ ಶುಕ್ರವಾರದಲ್ಲಿ ಈ ರಾಹುಕಾಲದಲ್ಲಿ ಮಹಾಲಕ್ಷ್ಮಿ ಪೂಜೆ ಭಾಗವಹಿಸಿದಾಗ ಕುಬೇರನ ಅನುಗ್ರಹ, ಮಹಾಲಕ್ಷ್ಮಿ ಅನುಗ್ರಹ ಇರ್ತದೆ. ಆಗ ಸಂಪೂರ್ಣವಾಗಿ ಅನುಗ್ರಹ ನೀಡುವಂಥದ್ದು. ಮತ್ತೆ ಈ ಕ್ಷೇತ್ರದಲ್ಲಿ ಆಷಾಢ ಶುಕ್ರವಾರ ಯಾರು ಅಮಾವಾಸ್ಯೆಗೆ ಆ ಶುಕ್ರವಾರ ಲಕ್ಷ್ಮೀ ಪೂಜೆಗೆ ಭಾಗವಹಿಸ್ತಾರೋ ಆ ಪೂಜೆ ಆಗಿರುವಂಥದ್ದು ಮತ್ತೆ ಆ ಸಿದ್ಧಿ ಆಗಿರುವಂಥದ್ದು ಕೊಡುವ ವಸ್ತುಗಳನ್ನು ಕೊಡುವಂಥದ್ದು ವಿಶೇಷ. ಯಾಕಂತಂದ್ರೆ ಆ ವಸ್ತುಗಳು ಮನೆಯಲ್ಲಿದ್ದಾಗ ಯಾವತ್ತೂ ನಮಗೆ ಹಣದ ಕೊರತೆನೇ ಬರಲ್ಲ. ಗೋಮುಖ ಚಕ್ರ ಮತ್ತೆ ಆ ಕೆಂಪು ಗುಲಗಂಜಿ ಇವುಗಳನ್ನು ಕೊಡುವಂಥದ್ದು ವಿಶೇಷ ಸಂಕಲ್ಪ ಮಾಡಿ ಆ ಕ್ಷ ಆ ವಸ್ತುಗಳನ್ನು ತಂದು ತೆಗೆದುಕೊಂಡು ಹೋಗಿ ಮನೆಯಲ್ಲಿಟ್ಟಾಗ ಯಾವುದೇ ಕಾರಣಕ್ಕೂ ಯಾವುದೇ ಕಾಲ ಬಂದರೂ ಸಹ ನಮ್ಮ ಮನೆಯಲ್ಲಿ ಲಕ್ಷ್ಮಿಗೆ ಕೊರತೆ ಬರೋದಿಲ್ಲ. ನಾವು ಮಾಡುವ ಸಂಪಾದನೆ ನಮ್ಮ ಕೈಯಲ್ಲಿ ಉಳಿತದೆ. ನಾವು ಮಾಡುವ ವ್ಯವಹಾರದಲ್ಲಿ ಒಂದು ರೂಪಾಯಿ ಆದರೂ ನಾವು ಎಟ್ಟಿಡಕ್ಕೆ ಶಕ್ತಿ ಇರ್ತದೆ. ಹಾಗಾಗಿ ಶುಕ್ ಪ್ರತಿ ಶುಕ್ರವಾರ ಮತ್ತೆ ಸಂಜೆ ಆ ಏಳು ಗಂಟೆಗೆ ತೆಂಗಿನಕಾಯಿ ನೂರ ಎಂಟು ತೆಂಗಿನಕಾಯಿ ದೀಪ ಹಚ್ಚುವಂಥದ್ದು ಆಷಾಢದಲ್ಲಿ. ಏನಂತಂದ್ರೆ ಇದ್ರ ವಿಚಾರ ಆ ನಮ್ಮ ಜೀವನದಲ್ಲಿ ಇರುವಂಥ ಕತ್ತಲನ್ನು ಓಡಿಸಿ ಬೆಳಕನ್ನು ತರುವಂಥದ್ದು ವಿಶೇಷವಾಗಿರುತ್ತೆ. ಆ ತೆಂಗಿನಕಾಯಿ ದೀಪದಂದು ಶಿವನಿಗೆ ಪ್ರಿಯವಾದಂಥದ್ದು, ಅಮ್ಮನಿಗೆ ಪ್ರಿಯವಾದಂಥದ್ದು. ಆ ತೆಂಗಿನಕಾಯಿ ದೀಪ ಹಚ್ಚಿದಾಗ ನಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳಿದ್ದರೂ ಸಹ ಅತಿ ಶೀಘ್ರದಲ್ಲಿ ಪರಿಹಾರ ನೀಡ್ತಾಳೆ. ಆ ಶಿವಶಕ್ತಿ ಒಂದೇ ಜಾಗದಲ್ಲಿ ಇರೋದ್ರಿಂದ ಅತಿ ಶೀಘ್ರ ಫಲ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಪ್ರತಿ ಶುಕ್ರವಾರ ಬೆಳಗ್ಗೆ ರಾಹುಕಾಲದಲ್ಲಿ ಮಹಾಲಕ್ಷ್ಮಿ ಪೂಜೆ ಮತ್ತು ಸಂಜೆ ಎಂಟು ಗಂಟೆ ಏಳು ಗಂಟೆಗೆ ತೆಂಗಿನಕಾಯಿ ದೀಪವನ್ನು ಹಚ್ಚುವಂಥದ್ದು ವಿಶೇಷವಾಗಿರುತ್ತೆ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ವೀಕ್ಷಕರೇ, ಲಕ್ಷಾಂತರ ಜನರ ಕಷ್ಟಗಳನ್ನು ದೂರ ಮಾಡಿ ಪವಾಡಗಳನ್ನು ನಡೆಸುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಬಳಿ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
Tv Kannada.